ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
ಆರ್ಜೆ ನ್ಯೂಸ್, ಇದು ಬದಲಾವಣೆಯ ಧ್ವನಿ.
ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಇಂದು ಸಿನ್ನೂರು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ವಿಸ್ಡಮ್ ಕಾಲೇಜಿನಲ್ಲಿ ಸಿನ್ನೂರು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸಿನ್ನೂರು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿರುವಂಥ ಪಂಪಾಯಸ್ವಾಮಿ ಸಾಲಿಮಠ ಅವರ ನೇತೃತ್ವದಲ್ಲಿ ರಂಗಭೂಮಿ ಹಾಗೂ ವೃತ್ತಿ ರಂಗಭೂಮಿಗೆ ರಂಗನಟ ಮೃಡದೇವ ಗವಾಯಿಗಳವರ ಕೊಡುಗೆ ಕುರಿತು ರಂಗಗೀತೆಗಳೊಂದಿಗೆ ಉಪನ್ಯಾಸ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮ ಜರುಗಿತು. ಈ ಉಪನ್ಯಾಸ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶರಣಪ್ಪ ಹಿರೇಮಠ್ ಪತ್ರಕರ್ತರು ಸಸಿಗೆ ನೀರನ್ನು ಎರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಭೂಮಿಯನ್ನೇ ನಾನು ಉಸಿರಾಗಿಸ್ತಕ್ಕಂಥ ಕೆಲವೇ ಕೆಲವರಲ್ಲಿ ನಮ್ಮ ಇಸ್ಮಾಯಿಲ್ ಸಾಹೇಬ್ ಕೂಡ ಒಬ್ಬರು, ಸಂಗೀತ ದರ್ವೇಶ್ ಅವರೇ, ಉಮೇಶ್ ಗೌಡ ಅವರೇ ಮತ್ತು ಚಿದಾನಂದಪ್ಪ ಅವರೇ. ಬಹುಶಃ ಮಕ್ಕಳೇ ನಿಮಗೆ ಸೈನ್ಸ್ ಕಾಮರ್ಸ್ನಲ್ಲಿದ್ದರು, ಆರ್ಟ್ಸ್ನಲ್ಲಿದ್ದರು? ಹಾಂ, ಕಾಮರ್ಸ್ನಲ್ಲಿದ್ದರೆ ಸ್ವಲ್ಪ ರಂಗಭೂಮಿ ನಿಮಗೆ ತುಂಬ ದೂರ. ನಾವು ನಮ್ಮ ಅಭಿವ್ಯಕ್ತಿಯನ್ನು ಜಗತ್ತಿನ ಪ್ರದರ್ಶನ ಮಾಡೋದು ಅದು ಹೆಂಗೆ ಬೆಳೆದು ಬಂತು ಅಂದರೆ, ಬಹುಶಃ ರಂಗಭೂಮಿಯ ಇತಿಹಾಸ ಓದ್ತಾ ಹೋದರೆ ರಾಜಾಶ್ರಯ ಕೂಡ ಇತ್ತು, ರಾಜರ ಕಾಲದಿಂದ ಬೆಳೆದು ಬರುತ್ತೆ. ತದನಂತರ ತನ್ನ ಕೌಲು ತಗೊಂಡು ಬಹುಶಃ ಈ ಸ್ವಾತಂತ್ರ್ಯ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಭಾಷಣ ಮಾಡಿದ್ರೆ ಅರೆಸ್ಟ್ ಮಾಡ್ತಿದ್ರು. ಬ್ರಿಟಿಷರು ತಪ್ಪು ಮಾಡ್ತಾ ಇದ್ದಾರೆ, ನಮ್ಗೆ ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಲ್ಲ, ಅವಾಗ ಕಲಾವಿದರ ಒಂದು ತಂಡ ತಯಾರಾಗುತ್ತೆ. ಗೊತ್ತಿಲ್ಲ ನಿಮಗೆ, ಇವತ್ತು ಒಳ್ಳೆಯ ನಾಟಕ ಆಡ್ಬೇಕಂದ್ರೆ ಬಹುಶಃ ಇಲ್ಲ ರಂಗಭೂಮಿ ಕಲಾವಿದರಿದ್ದಾರೆ. ತಹಶೀಲ್ದಾರಿಂದ ಪರ್ಮಿಷನ್ ಬೇಕು. ಇವತ್ತು ತಹಶೀಲ್ದಾರಿಂದ ಪರ್ಮಿಷನ್ ಅಂತ ಐತಲ್ಲ, ಇದು ಇವತ್ತಿಂದಲ್ಲ ಇದು. ಅವಾಗ ಜಿಲ್ಲಾ ಕಲೆಕ್ಟರ್ ಅಂತ ಇರ್ತಿದ್ದ ಬ್ರಿಟಿಷ್ ಕಾಲದಲ್ಲಿ. ನಾವು ಬರ್ಕೊಡ್ಬೇಕು ಪ್ರಭುತ್ವದ ವಿರುದ್ಧ ಮತ್ತು ಯಾವುದೇ ಇದ್ರ ವಿರುದ್ಧ ನಾವು ನಾಟಕ ಆಡೋದಿಲ್ಲ ಅಂತ ಹೇಳಿ ಬರೆದ ಮೇಲೆ ತಹಶೀಲ್ದಾರ್ ಪರ್ಮಿಷನ್ ಕೊಡ್ತಾರೆ.
ಕಾರ್ಯಕ್ರಮಕ್ಕೆ ಉಪನ್ಯಾಸಕರಾಗಿ ಆಗಮಿಸಿದ ಗಿರಿಜಾ ಮಹಿಳಾ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ವೀರನಗೌಡ ಗುಮ್ಗೇರಿಯವರು ಈ ಒಂದು ಕಾರ್ಯಕ್ರಮದ ಕುರಿತು ಉಪನ್ಯಾಸ ನೀಡಿದರು.
ಅದು ಮೂಕಿ ಟಾಕಿ ಅಂತಿದ್ವಿ, ಮೂಕಿ ಟಾಕಿ ಬರೀ ಅಭಿನಯ ಇರ್ತಿತ್ತು, ಮಾತು ಬರ್ತಿತ್ತು. ನೋಡ್ರಿ, ಹೋಗ್ತಿರ್ತಾರೆ. ಪುಷ್ಪಕ ವಿಮಾನ ಅಂತೇಳಿ ಬಂತು, ಚಲನಚಿತ್ರ ಬಂತು ಒಂದು ಪುಷ್ಪಕ ವಿಮಾನ ಅಂತೇಳಿ. ಅಲ್ಲೇನು ಮಾತು ಬರಲ್ಲ, ಇಡೀ ಚಲನಚಿತ್ರ ಮುಗಿಯೋ ತನಕನೂ ಬರೀ ಆಂಗಿಕ ಅಭಿನಯದ ಮೂಲಕನೇ ಇಡೀ ಆ ಸಿನಿಮಾದಲ್ಲಿ ಏನು ಸಂದೇಶವನ್ನು ಕೊಡ್ಬೇಕಂತ ಕೊಡ್ತಕ್ಕಂಥ ಕೆಲಸ ಆಗಿದೆ. ಅವಾಗೆಲ್ಲ ಇಂಥ ವ್ಯವಸ್ಥೆ ಇದ್ದಿಲ್ಲ, ಮೈಕ್ ಇದ್ದಿಲ್ಲ, ಅವು ಇದ್ದಿಲ್ಲ, ಇವು ಇದ್ದಿಲ್ಲ. ಹಳ್ಳಿ ಊರಾಗೆಲ್ಲ ಕಂದಿಲ್ ಕಟ್ಕೊಂಡು ಗ್ಯಾಸ್ ಇಟ್ಕೊಂಡು ಬೆಳಗ್ಗೆ ತನಕ ನಾಟಕ ಮಾಡ್ತಾರೆ. ನಾವು ನಾಟಕ ಮಾಡ್ತೀವಿ ಕುಂತು. ನಾನು ಚೆನ್ನಾಗಿ ನಾಟಕ ಮಾಡೋದು ಕಲ್ತೀನಿ, ನೀವು ಚೆನ್ನಾಗಿ ನಾಟಕ ಮಾಡೋದು ಕಲ್ತೀರಿ.
ನಂತರ ರಂಗಭೂಮಿಯ ಹಿರಿಯ ಕಲಾವಿದರಾದ ಇಸ್ಮಾಯಿಲ್ ಸಾಬಿಯವರು ರಕ್ತರಾತ್ರಿ ನಾಟಕದ ಶಕುನಿ ಪಾತ್ರದ ಸಂಭಾಷಣೆಯನ್ನು ಅತಿ ಗಂಭೀರವಾಗಿ ಅಭಿನಯದೊಂದಿಗೆ ಹೇಳಿದರು.
ಈಗ ನಾಟಕ ಮಾಡೋದು ಏನಿಲ್ಲ ನೋಡಿ, ಯಾಕಂದ್ರೆ ಮಕ್ಕಳು ನಾಳೆ ನೀವು ಕಲಿಬೇಕು.
ನಾನು ಏಳನೇ ಕ್ಲಾಸ್ ಇದ್ದಾಗ, ಎಂಟನೇ ಕ್ಲಾಸ್ ಇದ್ದಾಗಲೇ ನಾನು ಪಾತ್ರ ಮಾಡ್ತಿದ್ದೆ. ಇನ್ನೂ ಸಹ ಅಭಿನಯವನ್ನು ಮಾಡಬೇಕು, ಹೆಸರು ಗಳಿಸಬೇಕು. ಏನು ರೊಕ್ಕ ಗಳಿಸೋದೇನು ದೊಡ್ಡ ವಿಷಯ ಅಲ್ಲ, ಹೆಸರು ಗಳಿಸಬೇಕು. ಈ ಪ್ರಕಾರವಾಗಿ ನಾನು ಅಭಿನಯ ಮಾಡ್ತೀನಿ. ಈಗ ನಾನು ಶಕುನಿ ಬಂದು ಈ ಶಕುನಿ ಎದೆ ಹುತ್ತದೊಳಡಗಿದ ಭೇದ ನೀತಿಯ ನಾಗಿನಿಯ ಭೂತ್ಕಾರಕ್ಕೆ ಜಾತಿ ಜಳ ಒಡೆದು ಕಮಲೂರು ಕೋಮಲ ಕರುಳ ಸಂವಾದ ಸೂತ್ರಗಳು ಮನುಷ್ಯತ್ವ ಮಣ್ಣು ಕೂಡಿದೆ. ಸುರಶಿಲ್ಪಿ ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಠಾರಿ ಯಾಳೂರು ಕೋಮು ಜಾತಿ ಜಗಳದ ಗರ್ಜನೆಯಲ್ಲಿ ಸರಸ್ವತಿ ಸರಸ್ವತಿ ತಂಬೂರಿ ಬಿರಿದು ಭೈರವ ಭೇರಿಯಾಗುವುದು ಕ್ರೂರಾಭಿಮಾನದಲ್ಲಿ. ಅತಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರದೊಂದು ಕಿಡಿ ಒಗೆದು ನಿರ್ಮಿಸುವೆ ಕಾಲಾನಲ ಕರ್ಣ ಅಶ್ವತ್ಥಾಮರ ಮಧ್ಯದಲ್ಲಿ. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿ ಕಾಲ ಯಮ. ಅಶ್ವತ್ಥಾಮ ಅವನೊಂದು ಉರಿಗಣ್ಣು ಸುರ ಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತೇ ಅಶ್ವತ್ಥಾಮನೆದೆಯೊಳು. ಅಶ್ವತ್ಥಾಮನಿಗೆ ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಕಟ್ಟಿದರೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತೆ ಅಳಿಗಾಲವಿಲ್ಲ ಕ್ರೂರನ ಕುರುಗಳಿಗೆ. ಆದ್ದರಿಂದ ರೂಢಿ ಹೊಡೆಯುವೆ ದುರ್ಯೋಧನ ನೆದೆಗೆರಡು ಬಾಣಗಳನ್ನು. ಗರತಿಯಾದ ಭಾನುಮತಿಯ ಸೀತ.
ತತ್ವಪದಕಾರರಾದ ಸಣ್ಣ ಹನುಮನಗೌಡ ದೇವರಮನಿ ಮ್ಯಾದ್ರಾಳ್ ಹಾಗೂ ರಂಗಭೂಮಿಯ ಹಿನ್ನೆಲೆ ಗಾಯಕರಾದ ಹನುಮೇಶ್ ಬೇರ್ಗಿ ಅವರು ರಂಗಗೀತೆಗಳನ್ನು ಹಾಡಿದರು.
ಭವದ ಅಸುರ ಭುವನ ಮಂಗಳ ಆ ಶರಣು ಶರಣು ಹೇ ಗಣಪತಿ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪತಿ ಶರಣು ಬೆನಕನೇ, ಶರಣು ಪಾರ್ವತಿ.
ದಾನವ ಕದಳಿನ ಕಾನನ ಮುರಿಯುತ, ದಾನವ ಕದಳಿನ ಕಾನನ ಮುರಿಯುತ.
ಆನಿ ಬಂತಾನಿ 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 ಹಾನಿ ಬಂತಾನಿ ಬಂತಾನಿ ಬಂತಮ್ಮಮ್ಮ ಅಮ್ಮಮ್ಮ. ಆ ದಾನವ ಕದಲಿನ ಕಾನನ ಮುರಿಯುತ್ತ ಹಾನಿ ಬಂತಾನಿ ಬಂತಾನಿ ಬಂತಮ್ಮಮ್ಮ. ಗುಂಗುರು ಗುರುಳು ನಿರಾಂಗಿ ಚಿಲುವಾನಿ, ಗುಂಗುರು ಗುರುಳು ನಿರಾಂಗಿ ಚಿಲುವಾನಿ, ಕಂಗೊಳಿಸುವ ಗುಂಗಳಿ ಹಾನಿ.
ಅತಿಥಿ ಸ್ಥಾನವನ್ನು ವಿಸ್ಡಮ್ ಕಾಲೇಜಿನ ಉಪನ್ಯಾಸಕರಾದ ಶ್ರೀ ಶರೀಫ್ ಹಸನ್
ಎಂಬತ್ತೈದು ವಯಸ್ಸಲ್ಲಿ ಕೆಮ್ಮು ಕಾಮರಾಜ್ ನಾವುಗಳು ನಗುವುದನ್ನು ನೋಡೋದಿದೆಯಲ್ಲ, ಬಹುಶಃ ಎಂಬತ್ತೈದು ವರ್ಷ ನಮಗಿರೋದಿಲ್ಲ ಅಂಥದ್ದೊಂದು ಬಹುತೇಕ ಇದ್ದಾರೆ. ಎರಡು ಸಂಗತಿಗಳನ್ನು ಹೇಳ್ತೀನಿ. ರಂಗಭೂಮಿ ಏನಂತಂದರೆ ರಂಗಶಾಲೆ ಅದು. ನಾವು ನಾಟಕ ಕಲ್ತರೆ ಮಾಸ್ತರ್ ಅಂತ ಕರಿತಿದ್ವಿ, ನಾಟಕ ಮಾಸ್ತರ ಅಂತ. ಅದು ಲೋಕ ಜ್ಞಾನವನ್ನು ನೀಡುವ ಶಾಲೆ, ಅದು ಬದ್ಧತೆಯನ್ನು ಕಲಿಸೋದಿದೆ. ಬಹುತೇಕ ಆಗಲೇ ಸಂತೋಷವಾಗಿದೆ ನನ್ನ ಶ್ರೀಮಂತಿಕೆ ಅಂತ ಅಂತಲ್ಲ, ಪ್ರತಿಯೊಬ್ಬ ರಂಗ ಕಲಾವಿದ ಸಂತೋಷದಿಂದ ಇರ್ತಾನೆ. ಕಾರಣ ಬದ್ಧತೆ ಅದು. ಒಂದು ಸಣ್ಣ ಸಂಗತಿ ಹೇಳ್ತೀನಿ. ಏಣಿಗೆ ಬಾಳಪ್ಪ ಒಂದ್ಸಾರಿ ಚಾ ಕುಡಿಯ ಒಂದ್ಸಾರಿ ಚಾ ಕುಡಿಯಕ್ಕೆ ಬಂದಾಗ ಬಸವಣ್ಣ ಬಂದ ಅಂತಾನಂತ. ಅವತ್ತಿನಿಂದ ಅದು ಹೊರಗೆ ಚಾ ಕುಡಿದ ಬಿಟ್ಟು ಬಿಡ್ತಾನೆ. ಅಂದರೆ ಒಬ್ಬ ಕಲಾವಿದನನ್ನು ನೋಡುವ ಸಮಾಜ ಇದೆಯಲ್ಲ, ಆ ಪಾತ್ರದ ಮೂಲಕ ಸಮಾಜ ಬಸವಣ್ಣನ ನೋಡ್ತಾರೆ ಅಂದರೆ ಎಂದಷ್ಟು ಮಟ್ಟಿಗೆ ಇದೆ ಅಂತ. ಹಾಗಾಗಿ ಇನ್ನೊಂದೆರಡು ಸಂಗತಿಗಳನ್ನು ಹೇಳ್ತೀನಿ. ಮಾನವೀಯ ಮೌಲ್ಯಗಳನ್ನು ಮೊದಲು ಕಲಿಸಿದ್ದು ರಂಗಭೂಮಿ. ಅದೊಂದು ಕ್ವಾಲಿಫಿಕೇಷನ್ ಅದು. ರಕ್ತರಾತ್ರಿ ಬರ್ತಾನೆ ಕ್ವಾಲಿಫಿಕೇಷನ್ ಅದು. ಸ್ಮಶಾನ ಕುರುಕ್ಷೇತ್ರ ಓದಕ್ಕೆ ಬರೋದಿಲ್ಲ ನನಗೆ. ಕುವೆಂಪು ಬರೆದ ಸ್ಮಶಾನ ಕುರುಕ್ಷೇತ್ರ ಅದು ತಿನ್ಕಾಡ್ಬೇಕು ನಾವು ಓದೋದಕ್ಕೆ ಅಂತ ಅವ್ರ ಬಾಯಿ ಇಸ್ಮಾಯಿಲ್ ಬಾಯಿ ಬಾಯಲ್ಲಿ ಅಷ್ಟು ಸ್ಪಷ್ಟವಾಗಿ ಬರ್ತದೆ ಅಂದರೆ ಇವತ್ತು ನಮಗೆ ಸಾರ್ಥಕತೆ ಅನ್ನಿಸ್ತತೆ. ಯಾಕಂತ ಕೇಳಿದ್ರೆ ಒಂದು ಎರಡು ಸಂಗತಿಗಳನ್ನು ಹೇಳ್ತೀನಿ.
ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪಂಪಯ್ಯಸ್ವಾಮಿ ಸಾಲೆಮಠ ಅವರು
ಈ ಉಪನ್ಯಾಸ ಅವ್ರು ಮಾಡಿದ್ದು ಎಲ್ಲಿ ಅಂದರೆ ಪಿ ಯು ಸಿ ಮಕ್ಕಳ ಮುಂದಲ್ಲ, ಪಿ ಎಚ್ ಡಿ ಮಕ್ಕಳ ಮುಂದೆ ಅನ್ನುವಂಥ ಮಾತನ್ನು ನಾನು ನೆನಪಾಗುತ್ತೆ.
ವಂದನಾರ್ಪಣೆ ಮಾಡುವ ಮೂಲಕ ಆಗಮಿಸಿರುವಂತಹ ಎಲ್ಲ ಕಲಾವಿದರಿಗೆ,
ಯಾಕಂದರೆ ಪಿ ಎಚ್ ಡಿ ಮಾಡಬೇಕಾದ್ರೆ ನೀವು ಡಿಗ್ರಿ B A B Ed ಮಾಡಿದಾಗ, ಎಮ್ ಎಡ್ ಮಾಡಿದಾಗ ಮಾಡುವಂಥ ಪಾಠ ಇದು.
ಅತಿಥಿ ಮಾನ್ಯರಿಗೆ ಗೌರವ ಸಲ್ಲಿಸಿದರು.
ಯಾಕಂದರೆ ಒಬ್ಬ ವೀರನಗೌಡರು ಸುಮ್ಮನೆ ಬಂದು ಪಿ ಯು ಸಿ ಮಕ್ಕಳ ಮುಂದೆ ಆತ ಇದನ್ನು ಉಪನ್ಯಾಸ ಮಾಡಲಿಲ್ಲ, ಒಬ್ಬ ಪಿ ಎಚ್ ಡಿ ಮಕ್ಕಳ ಮುಂದೆ ಉಪನ್ಯಾಸ ಮಾಡಿದ್ದಾರೆ ಅಂತ ಅರ್ಥಪೂರ್ಣವಾಗಿ. ಯಾಕಂದರೆ ನಮ್ಮನ್ನು ಯಾವುದೇ ಒಂದು ಲೋಕಕ್ಕೆ ನಮ್ಮಲ್ಲೇ ನಾಟಕಗಳು ಬರೋದಕ್ಕಿಂತ ಮೊದಲು ಮೂಕ್ ಸಿನಿಮಾ ಅಂತಂದ್ರೆ ಅದು ಆ ಸುಖ, ಆ ನೋಡುವಂಥ ಅಭಿನಯ ಕಣ್ ತುಂಬ ಕಣ್ ತುಂಬಿಕೊಳ್ಳೋದಕ್ಕೆ ಸಿನಿಮಾ ಮತ್ತು ಧಾರಾವಾಹಿ ಮುಂದೆ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಎಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸುವ ಮೂಲಕ ರಾಷ್ಟ್ರಗೀತೆ ಹಾಡಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು.
ಮತ್ತು ಸಂಗ್ರಹಿತ ಪುಸ್ತಕವನ್ನು ಕೊಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ.